ಎಲ್ಲರಿಗೂ ಸ್ವಾಗತ. Kalpataru namma mane aduge ನಿಮ್ಮ ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ಈ ದಿನದ ರೆಸಿಪಿ ತುಂಬ ಸಿಂಪಲ್ಲಾಗಿರುತ್ತೆ ಮಾಡ್ಕೊಳ್ಳೋದಕ್ಕೆ. ಎಲ್ಲರಿಗೂ ಮಕ್ಕಳಿಂದ ಹಿಡಿದು ಕೆಲ್ಸಕ್ಕೆ ಹೋಗೋ ಗೃಹಿಣಿಯರೇ ಗೃಹಿಣಿಯರಿಂದ ಹಿಡಿದು ಬ್ಯಾಚ್ಲರ್ಸ್ಗಳಿಗೂ ಸಹ ತುಂಬ ಉಪಯುಕ್ತವಾದ ಸರಳವಾದ ಹೆಲ್ತಿ ರೆಸಿಪಿ ಇದು. ಗೋಧಿ ನುಚ್ಚಿನ ಕಿಚಡಿ ತುಂಬ ಸರಳವಾಗಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಒಂದೂವರೆ ಲೋಟದಷ್ಟು ಗೋಧಿ ನುಚ್ಚು ತಗೊಂಡಿದ್ದೀನಿ. ಅದೇ ನೋಡಿ, ಇದೇ ಸೇಮ್ ಅಳತೆಯಲ್ಲಿ ಒಂದು ಲೋಟದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ನೀ ತೊಳ್ಕೊಂಬಂದ್ಬಿಡ್ತೀನಿ ನೀಟಾಗಿ. ನೋಡಿ, ಇದೆಲ್ಲ ತೊಳೆದ್ಬಿಟ್ಟು ಹಿಂಗೆ ನಾವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಆಮೇಲೆ ನಾವು ಇದಕ್ಕೆ ಸ್ವಲ್ಪ ಸಾಕಷ್ಟು ನೀರು ಹಾಕೋಣ. ಒಂದು ಎಷ್ಟು ಒಂದು ಮೂರು ನಾಲ್ಕು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಈಗ ಇಲ್ಲಿ ಒಂದು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಒಂದು ಐದಾರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಒಂದು ಕಪ್ಪಷ್ಟು ಮಿಕ್ಸ್ ತರಕಾರಿ ತೊಗೊಳ್ತಾ ಇದ್ದೀನಿ. ತಗೊಂಡು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಸ್ಪೂನಷ್ಟು ಮೆಣಸು ಕಾಳು ಮೆಣಸು ಪುಡಿ ಹಾಕ್ತಾಯಿದ್ದೀನಿ. ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ನೆಕ್ಸ್ಟ್ ಇದಕ್ಕೆ ಸ್ನೇಹಿತರೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಹಾಕಿ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಸ್ಪ ಒಂದು ಸ್ಪೂನಷ್ಟು ಮುಚ್ಚಿಬಿಟ್ಟು ನಾವು ಇದು ಮೃದುವಾಗೋವರೆಗೂ ಬೇಯಿಸ್ಕೋಬೇಕು. ಒಂದು ಮೂರು ವಿಷಲ್ಲು ನಾಲ್ಕು ವಿಷಲ್ಲು ಮಾಡಿಸ್ಕೋಬೇಕಾಗತ್ತೆ. ಆವಾಗ ತುಂಬ ಚೆನ್ನಾಗಿ ಬೆಂದಿರಬೇಕು ಅದು ಕಿಚಡಿಗೆ. ಆಗ ತುಂಬ ಟೇಸ್ಟಿಯಾಗಿರುತ್ತೆ ಈ ಕಿಚಡಿ. ವಾರದಲ್ಲಿ ನಾವು ಎರಡು ಸಲ ಬೇಕಾದ್ರೂ ಮಾಡ್ಕೋಬೋದು, ಮತ್ತೆ ಮತ್ತೆ ಪದೇ ಪದೇ ಮಾಡ್ಕೋಬೇಕು ಅಂತ ಅನಿಸುತ್ತೆ ಈ ಕಿಚಡಿ. ಅಷ್ಟು ತುಂಬ ಚೆನ್ನಾಗಿ ಹೆಲ್ತಿಯಾಗಿರುತ್ತೆ ಮಾತ್ರ, ತುಂಬ ಟೇಸ್ಟಿಯಾಗಿ ಇರುತ್ತೆ. ತುಂಬ ಈಸಿಯಾಗಿ ಹತ್ತು ನಿಮಿಷದಲ್ಲೂ ಮಾಡ್ಕೋಬೋದು. ನೋಡಿ, ಇಲ್ಲಿ ಮೂರು ವಿಷಲ್ ಆಯಿತು. ಈಗ ತಣ್ಣಗಾಗಿದೆ. ತಣ್ಣಗಾದ ನಂತರ ನೋಡಿ ಈ ಥರ ಇರುತ್ತೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಸ್ವಲ್ಪ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೋಬೇಕಾಗತ್ತೆ. ಆ ನೀರು ಸ್ವಲ್ಪ ಕಡಿಮೆ ಇದೆ ಈಗ, ಆದ್ದರಿಂದ ನಾವು ಈಗ ಎಷ್ಟು ಬೇಕೋ ಅಷ್ಟು ನಾವು ಇವಾಗ ಸೇರಿಸ್ಕೊ ಈ ಹಂತದಲ್ಲಿ ನಾವು ಸೇರಿಸ್ಕೋಬೋದು ನೀರನ್ನು. ನೋಡಿ, ನಾನು ಇದಕ್ಕೆ ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಈ ರೆಸಿಪಿ ನಾನು ತಗೊಂಡಿರೋದು ಒಂದೂವರೆ ಲೋಟ ಗೋಧಿ ನುಚ್ಚು, ಒಂದು ಲೋಟ ಹೆಸರುಬೇಳೆ ಹಾಕಿರೋದು. ಈ ರೆಸಿಪಿ ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ತೋರಿಸ್ತಾ ಇರೋದು. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ನಾನು ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದು ನೆಕ್ಸ್ಟ್ ಇದಕ್ಕೆ ಒಂದು ಒಗ್ಗರಣೆ ಕೊಡೋದಷ್ಟೇ. ತುಂಬ ಸಿಂಪಲ್ ಸ್ನೇಹಿತರೆ, ತುಂಬ ಈಸಿಯಾಗಿರುತ್ತೆ. ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು ಇದನ್ನು. ಬೇಗ ರೆಡಿ ಆಗಿಬಿಡುತ್ತೆ, ಯಾವುದೇ ಗಡಿಬಿಡಿ ಇಲ್ದಲೇ ಮಾಡ್ಕೋಬೋದು. ಈಗ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಕೊಡೋಣ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಮನೇಲಿರೋ ಸಾಮಾನುಗಳನ್ನೇ ಬಳಸಿ ಮಾಡ್ಕೊಳ್ಳೋಂಥ ಇದು. ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು, ಇನ್ನೂ ಚ ರುಚಿಯಾಗಿರುತ್ತೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಹಾಕಿ ನಾನು ಇದು ಸಿಡಿಯೋಕ್ಕೆ ಬಿಡ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕಿ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ ಚೆನ್ನಾಗಿ ಹಿಂಗೆ. ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿ ಇದನ್ನು ಸಹ ಸ್ವಲ್ಪ ಇದು ಮಾಡೋಣ. ಈಗ ನಾನು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳ ಹಿಂಗೆ ಹಾಕ್ಕೋಬೇಕಾಗತ್ತೆ. ಇದು ಸಹ ಹಿಂಗೆ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದಕ್ಕೆ ಹಿಂಗೆ ಹಾಕ್ಕೊಂಡ್ಬಿಟ್ಟು ನಾವು ಈಗ ಒಗ್ಗರಣೆಗೆ ಇದು ರೆಡಿ ಇರುತ್ತಲ್ಲ, ಅದು ಬಿಸಿಬೇಳೆಬಾತು ಸಾರಿ ಕಿಚಡಿ ಕುಡಿ ಕುದೀತಾ ಇರುತ್ತೆ ನೋಡಿರಿ, ಅದಕ್ಕೆ ನಾವು ಇದನ್ನು ಒಗ್ಗರಣೆನ ಹಾಕಬೇಕಾಗತ್ತೆ ಸ್ನೇಹಿತರೆ. ನೋಡಿ ಈಗೆಲ್ಲ ಆಯಿತು. ಈಗ ಕುದೀತಾ ಇದೆ ಚೆನ್ನಾಗಿ ಕಿಚಡಿ, ಗೋಧಿ ನುಚ್ಚಿನ ಕಿಚಡಿ. ನೋಡಿ ಈಗ ಒಗ್ಗರಣೆ ಹಾಕೋದು ಇದಕ್ಕೆ ಹಾಕ್ತಾಯಿದ್ದೀನಿ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರೋ ಅಂಥ ಸರಳವಾಗಿ ಮೃದುವಾಗಿ ತುಂಬ ಸಿಹಿ ಟೇಸ್ಟಿಯಾಗಿ ಬರೋ ಇರೋವಂಥ ಇದು ರೆಸಿಪಿ. ತುಂಬ ಟೇ ಹೆಲ್ತಿಯಾಗಿರುತ್ತೆ ಮಾತ್ರ. ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ ಈ ಕನ್ಸಿಸ್ಟೆನ್ಸಿ ಇರಬೇಕು, ಅದ ತುಂಬ ತೆಳ್ಳಗೆ ಈ ಥರ ಇರಬೇಕು. ಈ ಥರ ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಆರಿದ ಮೇಲೂ ತುಂಬ ಟೇಸ್ಟಿಯಾಗಿರುತ್ತೆ ಇದು ರೆಸಿಪಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಮಾತ್ರ, ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈ ಲೈಕ್ ಮಾಡೋದನ್ನು ಮರೆ ಮರಿಬೇಡಿ. ಕಡೆಯವರೆಗೂ ನೋಡಿ ನೋಡಿ. ಈಗ ನೋಡಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಕಿಚಡಿನ ಹಾಕ್ತಾಯಿದ್ದೀನಿ, ಗೋಧಿ ನುಚ್ಚಿನ ಕಿಚಡಿ. ತುಂಬ ಸುಂದರವಾದ ರುಚಿಯಾದ ಗೋಧಿ ನುಚ್ಚಿನ ಕಿಚಡಿನ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸೈಡಿಗೆ ಚಟ್ನಿ ಹಾಕ್ಕೋಬೇಕಾಗತ್ತೆ. ಚಟ್ನಿ ಇದ್ದಷ್ಟು ಭಾಳ ಟೇಸ್ಟಾಗಿರುತ್ತೆ. ಈಗ ದಾಳಿಂಬೆ ಹಾಕ್ತಾಯಿದ್ದೀನಿ. ದಾಳಿಂಬೆ ಹಣ್ಣನ್ನು ಹಾಕಿದ್ರೆ ಬಾಯಿಗೆ ಕ್ರಂಚಿ ಕ್ರಂಚಿಯಾಗಿ ಸ್ವೀಟ್ ಸ್ವೀಟಾಗಿ ಸಿಗ್ತಾ ಇರ್ತದೆ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ದಾಳಿಂಬೆ ಹಣ್ಣು ಹಾಕಿದ್ರೆ ಇದಕ್ಕೆ ಕಿಚಡಿಗೆ. ಈಗ ನೋಡಿ ದಾಳಿಂಬೆ ಹಣ್ಣು ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಸೈಡಿಗೆ ಚಟ್ನಿ ಹಾಕಿ ಹಾಕ್ತೀನಿ. ನೋಡಿ ಚಟ್ನಿ ಹಾಕಿ ಸರ್ವ್ ಮಾಡಿದ್ರಂತೂ ಭಾಳ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಆಗಲೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ತಣ್ಣಗಾದ ನಂತರ ಸಂಜೆ ತನಕ ಇಟ್ಟರೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ ಲಂಚ್ ಬಾಕ್ಸ್ ಅಂತೂ ತುಂಬ ಸೂಪರ್ ರೆಸಿಪಿ ಇದು. ಗೋಧಿ ನುಚ್ಚಿಂದು ಹೆಲ್ತಿಯಾಗಿಯೂ ಇರುತ್ತೆ ಮಾತ್ರ. ಮತ್ತು ಇದು ಡಯಟ್ ಮಾಡೋರ್ಗೂ ಸಹ ತುಂಬ ಹೆಲ್ತ್ ಹೆಲ್ಪ್ ಆಗುತ್ತೆ ಇದು. ಸರಳವಾದಂಥ ಮೃದುವಾಗಿ ಬೇಗ ಜೀರ್ಣ ಆಗುವಂಥ ರೆಸಿಪಿ. ನೋಡಿ ಈ ಥರ ಚಟ್ನಿಲಿ ತಿಂತಾ ಇತ್ತು ಅಂತಂದರೆ ಬಿಸಿ ಬಿಸಿ ಕಿಚಡಿ ಭಾಳ ಟೇಸ್ಟಿಯಾಗಿರುತ್ತೆ. ಮತ್ತೆ ಪದೇ ಪದೇ ತಿನ್ನಬೇಕು ಅಂತ ಅನ್ನಿಸ್ತಾ ಇರ್ತದೆ. ವಾರಕ್ಕೊಂದು ಎರಡು ಸಲನಾದ್ರೂ ಮಾಡ್ಕೋಬೇಕು ಅನಿಸುತ್ತೆ, ಆ ಆ ಥರ ಟೇಸ್ಟಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. ಓಕೆ ಸ್ನೇಹಿತರೆ, ಬಾಯ್.